ನಾನು ಕರ್ನಾಟಕದಲ್ಲಿ BJPಗೆ ವೋಟ್ ಹಾಕ್ತಾ ಇರೋದು ಕರ್ನಾಟಕದ BJPಯ ಪರ್ಫಾರ್ಮೆನ್ಸ್ ನೋಡಿ ಖಂಡಿತ ಅಲ್ಲ, ಮೋದಿಯವರನ್ನು ನೋಡಿ. ಅಸೆಂಬ್ಲಿ ಚುನಾವಣೆಯಲ್ಲಿ ನಾನು ಹಾಕುವ ಒಂದು ಓಟು ಅದು ಮೋದಿಯವರ ಕೈಯನ್ನು ಬಲಪಡಿಸ್ತದೆ, ಅಷ್ಟು ಸಾಕು ನಮಗೆ. ಕಾರಣ, ಕೊರೋನಾ ಸಂದರ್ಭದಲ್ಲಿ ಮೋದಿ ಸರ್ಕಾರ ಯಾವ ರೀತಿಯಾಗಿ ಕೊರೋನಾವನ್ನು ನಿಭಾಯಿಸ್ತು ಅನ್ನೋದು ಇಡೀ ಜಗತ್ತು ಕಂಡಿದೆ. ಅಮೇರಿಕಾದಂತಹ ದೇಶಗಳು ತತ್ತರಿಸಿ ಹೋದವು, ನಮ್ಮ ಭಾರತ ಅತ್ಯುತ್ತಮವಾಗಿ ಕೊರೋನಾವನ್ನು ನಿಭಾಯಿಸ್ತು. ಮತ್ತು ಇಡೀ ಜಗತ್ತಿನಾದ್ಯಂತ ಭಾರತಕ್ಕೆ ಇವತ್ತು ಎಂಥ ಬೆಲೆ ಬರ್ತಾ ಇದೆ, ಭಾರತಕ್ಕೆ ಎಂಥ ದೊಡ್ಡ ಗೌರವವನ್ನು ಪ್ರತಿಯೊಬ್ಬರೂ ಕೂಡ ಕೊಡ್ತಾ ಇದ್ದಾರೆ ಅನ್ನೋದನ್ನು ಪ್ರತಿ ದಿವಸ ನಾವು ಕಾಣ್ತಾ ಇದ್ದೇವೆ. ಇನ್ನು ಹೈವೇಗಳಾಗಲಿ, ಅಭಿವೃದ್ಧಿಯಾಗಲಿ ಸ್ಪಷ್ಟವಾಗಿ ಕಣ್ಣಿಗೆ ಕಾಣ್ತಾ ಇದೆ. ರಾಮಮಂದಿರ ನಿರ್ಮಾಣ ಆಗಿದೆ. ಆ ಮೋದಿಯವರ ಟೀಮಿನಲ್ಲಿರ್ತಕ್ಕಂತಹ ಜನ ಇದ್ದಾರಲ್ಲ, ಅಮಿತ್ ಶಾ ಅವರಾಗಿರಬಹುದು, ನಿರ್ಮಲಾ ಸೀತಾರಾಮನ್ ಆಗಿರಬಹುದು, ನಿತಿನ್ ಗಡ್ಕರಿ ಆಗಿರಬಹುದು, ನಮ್ಮ ಜೈಶಂಕರ್ ಅವರಾಗಿರಬಹುದು, ಎಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಕಣ್ಣಿಗೆ ಸ್ಪಷ್ಟವಾಗಿ ಕಾಣ್ತಾ ಇದೆ. ಮತ್ತು ಹಳ್ಳಿಯಲ್ಲಿದ್ದು ನಾನು ಹೇಳೋದಾದರೆ, ಆ ಮೋದಿಯವರು ಕೊಡ್ತಾ ಇರುವಂತಹ ಏನು ಹಣ ಇದೆಯಲ್ಲ, ರೈತರಿಗೆ ಹೇಗೆ ಮುಟ್ತಾ ಇದೆ ಕಣ್ಣಾರೆ ಕಾಣ್ತಾ ಇದ್ದೇವೆ ನಾವು, ಯಾರೋ ಬಂದು ಹೇಳಬೇಕಾಗಿಲ್ಲ. ಹೀಗಾಗಿ ನಾನು ನೀಡುವ ಒಂದು ಓಟು ಅದು ಮೋದಿಯವರನ್ನು ಬಲಪಡಿಸ್ತದೆ, ಮೋದಿಯವರಿಗೆ ಶಕ್ತಿಯನ್ನು ಕೊಡ್ತದೆ. ಅದಕ್ಕಾಗಿ BJPಗೆ ಓಟ್ ಹಾಕ್ತಾ ಇರುವಂಥದ್ದು. ಇನ್ನು ಕರ್ನಾಟಕದಲ್ಲಿ ಪರ್ಫಾರ್ಮೆನ್ಸ್ ಇಲ್ಲದೇ ಇರಲಿಕ್ಕೆ ಕಾರಣ ಸ್ಪಷ್ಟ ಬಹುಮತ ಸರ್ಕಾರ ಬರದೇ ಇದ್ದದ್ದು. ಈ ಬಾರಿ ನಿಶ್ಚಿತವಾಗಿ BJPಗೆ ಬಹುಮತದ ಸರ್ಕಾರ ಬರ್ತದೆ. ಯೋಗಿ ಆದಿತ್ಯನಾಥ್ ಅಂತಹ ನಾಯಕರು ನಮ್ಮಲ್ಲೂ ಇದ್ದಾರೆ, ನಮ್ಮಲ್ಲೂ ಕರ್ನಾಟಕದಲ್ಲೂ ಇದ್ದಾರೆ. ಅಂತಹವರು ಮುಖ್ಯಮಂತ್ರಿ ಆಗ್ತಾರೆ. ನಮ್ಮ ಕರ್ನಾಟಕಕ್ಕೂ ಬಹಳ ಒಳ್ಳೆಯ ಆಡಳಿತ ದೊರೀತದೆ ಅನ್ನೋ ಕಾರಣಕ್ಕೋಸ್ಕರ BJPಗೆ ಓಟ್ ಹಾಕ್ತಾ ಇದ್ದೇವೆ. ಎಲ್ಲದಕ್ಕಿಂತ ಮುಖ್ಯವಾಗಿ ನಾನು ಹಾಕುವಂತಹ ಓಟು ನಮ್ಮ ಯೋಧರನ್ನು ಕಾಪಾಡ್ತದೆ, ನಮ್ಮ ಭಾರತವನ್ನು ಕಾಪಾಡ್ತದೆ, ನಮ್ಮ ಧರ್ಮ ಸಂಸ್ಕೃತಿಗಳನ್ನು ಕಾಪಾಡ್ತದೆ. ಅದಕ್ಕೋಸ್ಕರ BJPಗೆ ಓಟ್ ಹಾಕ್ತಾ ಇದ್ದೇನೆ.